ಎಷ್ಟೋ ವೇದಿಕೆಗಳಲ್ಲಿ ಅದೆಷ್ಟೋ ಕಲಾವಿದರನ್ನ ಹೆಮ್ಮೆಯಿಂದ ವೆಲ್ಕಮ್ ಮಾಡಿ ಅವ್ರಿಗಾಗಿ ಚಪ್ಪಾಳೆ ಕೇಳಿದಂತ ಈ ಕಲಾವಿದನಿಗೆ ಇವತ್ತು ನಮ್ಮ ಕನ್ನಡಿಗರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ ದಾರ್ ರೂಪೇಶ್ ಶೆಟ್ಟಿ ವೆಲ್ಕಮ್ ರೂಪೇಶ್ ನೀವು ಆಲ್ರೆಡಿ ಅವರನ್ನ ಬಿಗ್ ಬಾಸ್ ಅಲ್ಲಿ ಗೆಲ್ಸಿದ್ರಿ ಸಿನಿಮಾಗಳಲ್ಲಿ ಗೆಲ್ಸಿದ್ರಿ ಅವರು ಪ್ರತಿಯೊಂದು ಹೆಜ್ಜೆಯಲ್ಲೂ ಗೆಲ್ತಾ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನೀವು ಸಂಪಾದಿಸಿರುವಂತಹ ಅಭಿಮಾನಿಗಳು ಮೊದಲನೇದಾಗಿ ಅಭಿನಂದನೆಗಳು ಜೈ ಚಿತ್ರಕ್ಕಾಗಿ ನಿಮ್ಮ ಮಾತು ರೂಪೇಶ್ ಅಲ್ಲ ಬಂದಿದ್ದಾರೆ ಬರ್ಬೇಕಿವಾಗ ಬಂದಿದ್ದ ಬಿಗ್ ನಮ್ಮ ತುಳು ಸಿನಿಮಾ ಡೆಫಿನೆಟ್ಲಿ ವರ್ಲ್ಡ್ ವೈಡ್ ತೂಕು ಲಬಾಲಿನ ದಿನ ಬರ್ಬೋದು ಶೆಟ್ಟಿ ಅಣ್ಣೀರ್ ಆಗಿಲ್ಲ ನನಗೆ ಮಾತಾಡಬೇಕು ಅಂತ ಗೊತ್ತೂ ಇಲ್ಲ ಏನಕ್ಕೆ ಅಂತಂದ್ರೆ ಇದು ಕನಸ ಕನ್ಸ ಅಂತ ನನಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಅನು ಫಸ್ಟ್ ಟೈಮ್ ನಾನು ಅಂದ್ರೆ ಸ್ಟೇಜಲ್ಲಿ ಸಿಗ್ತಿರೋದು ಬಟ್ ಥ್ಯಾಂಕ್ ಯು ಸೋ ಮಚ್ ಇಷ್ಟ ನಡ್ಸ್ಕೊಡ್ರಿ ಈ ದಿನ ನನಗೆ ಇನ್ನು ನಿದ್ದೆ ಮಾಡಿಲ್ಲ ಬಿಕಾಸ್ ಈ ಸಿನಿಮಾ ನಾವು ಶುರು ಮಾಡಿದಾಗ ಒಂದು ಸಣ್ಣ ತಂಡ ತುಳು ಮಾಡ ಅಂತ ಹೊರಟಿದಂತಹ ತಂಡ ಇವತ್ತು ಈ ಸಿನಿಮಾ ಇಡೀ ಕರ್ನಾಟಕ ಕಾಯ್ತಾ ಇದೆ ಅಂತ ಜನ ಹೇಳ್ತಾ ಇದಾರೆ ಅಥವಾ ವಿದೇಶಗಳಲ್ಲಿ ಪ್ರೀಮಿಯರ್ ಶೋ ನಲ್ಲಿ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ ಇದು ಕೇವಲ ತುಳು ಸಿನಿಮಾ ಆಗಿದೆ ತುಳು ಹಾಗೂ ಕನ್ನಡ ಸಿನಿಮಾವಾಗಿ ಬದಲಾಗಿದೆ ಜೈ ಸಿನಿಮಾ ಈಗ ಅದಕ್ಕೆ ದೊಡ್ಡ ಕಾರಣ ಯಾರು ಅಂತ ಕೇಳಿದ್ರೆ ಸುನೀಲ್ ಶೆಟ್ಟಿ ಅವರಿಗೆ ನಾನು ಯಾರು ಅಂತಾನೆ ಸರಿಯಾಗಿ ಗೊತ್ತಿರಲಿಲ್ಲ ನನ್ನ ಪ್ರೊಡ್ಯೂಸರ್ ಕೇಳ ಒಂದು ಒಂದು ಮೀಟ್ಸ್ ಮೀಟಿಂಗ್ ಸಿಕ್ತ ಅವ್ರ ಹತ್ರ ಹೋಗಿ ಅಂಡರ್ಸ್ಟ್ಯಾಂಡ್ ಅವ್ರಿಗೆ ಬರುತ್ತೆ ಕನ್ನಡ ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ ಆ ಒಂದು ಮೀಟಿಂಗ್ ಅಲ್ಲಿ ಅವ್ರಿಗೂ ಗೊತ್ತಿರ್ಲಿಲ್ಲ ನಾನು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಣ್ಣ ಹತ್ರ ಐದು ನಿಮಿಷ ಇತ್ತು ನಾನು ಹೇಳಿದೆ ಅಣ್ಣ ಹಿಂಗ ಹಿಂಗ್ ಹಿಂಗ ಹಿಂಗೆ ಮಾಡ್ತಾ ಇದೀವಿ ಸ್ವಲ್ಪ ಕಷ್ಟದಲ್ಲಿ ಮಾಡ್ತಾ ಇದೀವಿ ನೀವು ಬಂದ್ರೆ ನಮ್ಮ ಸಿನಿಮಾ ಎಲ್ಲೋ ಹೋಗ್ಬಿಡುತ್ತೆ ಅಂತ ಅವ್ರು ಕೇಳಿದ್ರು ನನ್ನ ಏನ್ ಕ್ಯಾರೆಕ್ಟರ್ ಅಂತ ಕೇಳಿದ್ರು ಟೆನ್ಷನ್ ಮಾಡಬೇಡ ಈ ಸಿನಿಮಾ ನಾನು ಮಾಡ್ತಾ ನಿಮಿಷದಲ್ಲಿ ಹೇಳಿ ಸಿನಿಮಾದಲ್ಲಿ ಮುಖ್ಯ ದಿನ ಡೇಟ್ ಕೊಟ್ಟು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿ ಅಷ್ಟಕ್ಕೆ ಅವ್ರು ಹೋಗಬಹುದು ಅದು ಬಿಟ್ಟು ಪ್ರಮೋಷನ್ ಇವಾಗ ಬಂದು ಇವಾಗ ಹೇಳಿದ್ರು ನೀನ್ ತುಂಬಾ ಎಫರ್ಟ್ ಆಗ್ತಾ ಇದೀರಾ ಹದಿಮೂರು ತಾರೀಕು ಈ ಒಂದು ತುಳು ಕನ್ನಡ ಸಿನಿಮಾ ಜೈ ಏನಿದೆ ತುಳು ಹಾಗೂ ಕನ್ನಡ ಭಾಷೆ ಮೇಲೆ ಪ್ರೀತಿಗೋಸ್ಕರ ಐದು ದಿನ ಕೆಲಸ ಮಾಡಿದ್ದಾರೆ ಆದ್ರೆ ಹೇಳ್ತೀನಿ ಒಂದೇ ಒಂದು ರೂಪಾಯಿ ಇಸ್ಕೊಂಡಿಲ್ಲ ಅವರು ಅಂತ ಒಂದು ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಡಿಮೆ ಒಂದು ಮಾತು ಹೇಳ್ತೀನಿ ಸುನೀಲ್ ಶೆಟ್ಟಿ ಅವರು ಯಾವುದೇ ಕ್ಷಣದಲ್ಲಿ ಆ ರಾತ್ರಿ ಹನ್ನೆರಡು ಗಂಟೆ ಆಗಿರ್ಲಿ ಯಾವುದೇ ಟೈಮ್ ಆಗಿರ್ಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಇರ್ಲಿ ರೂಪೇಶ್ ಇದು ಮಾಡಬೇಕು ಅಂತ ಆರ್ಡರ್ ಮಾಡಿದ್ರೆ ಎನಿ ಟೈಮ್ ನಾನು ಅವ್ರಿಗೋಸ್ಕರ ರೆಡಿ ಇರ್ತೀನಿ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಥ್ಯಾಂಕ್ಸ್ ಅಲಾಟ್ ನೀವೆಲ್ಲ ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಗೊತ್ತಿದೆ ಅಲ್ವಾ ನೀವ್ ಹೇಳ್ತೀರಿ ಸಲ ನೀವು ಹೋಗಿ ಅವ್ರು ಬರ್ಲಿ ಅಂತ ನೀವ್ ಏನಾದ್ರು ಒಂದ್ ಸ್ವಲ್ಪ ಸೌಂಡ್ ಮಾಡ್ಬೇಕು ನನ್ಗೋಸ್ಕರ ಆಯ್ತಾ ನೀವ್ ಸೌಂಡ್ ಮಾಡಿದ್ರೆ ಅಣ್ಣಗೋಸ್ಕರ ಬಂದಿದ್ದೀರ ಹೌದು ಅದಕ್ಕೆ ಸಿನಿಮಾನ ನೋಡ್ತೀರಾ ಅಂತ ತ್ರೀ ಟು ಒನ್ ಅಂದಾಗ ಫುಲ್ ಸೌಂಡ್ ಬರ್ಬೇಕು ಈಗ ಓಕೆ ಅಣ್ಣ ಅಂತ ಹೇಳ್ತೀನಿ ಎಲ್ಲರಿಗೂ ಅವ್ರ ಎಲ್ಲರೂ ಪ್ರೀ ಫೇಮಸ್ ಅಲ್ಲ ಎಲ್ಲ ತ್ರೀ ಟೂ ಒನ್ ಅಂತ ಅಣ್ಣ ಅನ್ಬೇಕೇನಬೇಕು ಎಲ್ಲ ರೆಡಿ ತ್ರೀ ಪವರ್ ಹೇಗಿದೆ ರೂಪೇಶ್ ಶೆಟ್ಟಿ ಅವರೇ ಇವಾಗ ಎಲ್ಲಾ ಕಡೆ ಶೆಟ್ಟಿಗಳದೇ ಹವ ಓಕೆನಾ ರಕ್ಷಿತ್ ಶೆಟ್ಟಿ ರಾಜಮೀ ಶೆಟ್ಟಿ ನಮ್ಮ ಅಶ್ವಥ್ ನಾರಾಯಣ್ ಸರ್ ಥಕ್ಕ ಕರೆದಾಗ ಬಂದಿದ್ದೀರಾ ಥ್ಯಾಂಕ್ ಯು ಅಂಡ್ ಗುರು ಅಣ್ಣನಿಗೆ ಥ್ಯಾಂಕ್ಸ್ ಹೇಳಲ್ಲ ಬಿಕಾಸ್ ಅವ್ರು ನಮ್ಮ ಖಂಡ ನಮ್ಮ ಓನ್ ಬ್ರದರ್ ತರ ಆ್ಯಂಡ್ ಪ್ರೊಡ್ಯೂಸರ್ಸ್ ನಾನು ಇಷ್ಟು ಖರ್ಚು ಮಾಡಿಸ್ತಾ ಇದ್ದೀನಿ ಏ ಮಾಡು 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 ಅಂತ ಅವ್ರು ದೊಡ್ಡ ಆಗ್ತೇನೆ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಮೀಡಿಯಾದವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಡಿಮೆ ಏನ ಬಂದು